ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೆ Thai's Kitchenലേക്ക് ಸ್ವಾಗತ. ಇವತ್ತು ನಾನು ಮಾಡುತ್ತಿರೋದೊಂದು Vangibath ಪೌಡ್ರ್ ಮಸಾಲ ಮಾಡೋಣ ವಿಧಾನ ತೋರಿಸಿಕೊಡ್ತೀನಿ. ಅದಕ್ಕೆ ಇಲ್ಲಿ ಒಂದು ಕಾಲು ಟೀ ಸ್ಪೂನು ಜೀರಿಗೆ, ಕಾಲು ಟೀ ಸ್ಪೂನು ಕೊತ್ತಂಬರಿ ಬೀಜ, ಒಣ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ, ಒಣಕಾಯಿ ತುರಿ, ಚಕ್ಕೆ ಲವಂಗ, ಏಲಕ್ಕಾಯಿ, ಜಾವಿತ್ರಿ. ಜಾಸ್ತಿ ಕ್ವಾಂಟಿಟಿ ಇಲ್ಲ, ಸ್ವಲ್ಪ ಸ್ವಲ್ಪ ಎಲ್ಲ ಕಾಲು ಟೀ ಸ್ಪೂನ್ ಕಾಲು ಟೀ ಸ್ಪೂನು ಎಲ್ಲ ಚೆನ್ನಾಗಿ ಒಂದು ಫ್ರೈ ಆಗಬೇಕು. ಒಂದು ಪ್ಯಾನಲ್ಲಿ ಅರ್ಧ ಟೀ ಸ್ಪೂನು ಆಯಿಲ್ ಹಾಕಿಟ್ಟಿದ್ದೀವಿ. ಜಾಸ್ತಿ ಆಯಿಲ್ ಹಾಕೋಕ್ಕೆ ಅವಶ್ಯಕ ಇಲ್ಲ. ಇದು ಎಲ್ಲ ಚೆನ್ನಾಗಿ ಒಂದು ಫ್ರೈ ಆಗಬೇಕು, ಎಲ್ಲ ಒಂದು ಫ್ರೈ ಆಗಬೇಕು. ಈಗ ಇದೆಲ್ಲ ಫ್ರೈ ಆಗಿದ್ದು ಇಷ್ಟೇ ಸಾಕು. ತಣ್ಣಕ್ಕಾಗೋ ಟೈಮಲ್ಲಿ ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡಬೇಕು. ಈಗ ಇದೆಲ್ಲ ಒಂದು ಪುಡಿ ಮಾಡಬೇಕು. ಈಗ ಎಲ್ಲ ಪುಡಿ ಮಾಡಿಟ್ಟಿದ್ದೀವಿ. ಬಿಸಿಯಾಗಿ ಬಾಣಲಿಲು ಆಯಿಲ್ ಹಾಕೋಣ, 2 ಟೀ ಸ್ಪೂನು. ಪಲಾವ್ ಎಲೆ ಹಾಕ, ಒಂದು ಈರುಳ್ಳಿ ಕಟ್ ಮಾಡಿದ, ಕರಿಬೇವಿನ ಸೊಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು, 3 ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿದ, ಒಂದು ಕ್ಯಾಪ್ಸಿಕಮ್ ಕಟ್ ಮಾಡಿದ್ದು ಹಾಕೋಣ. ಎಲ್ಲ ಚೆನ್ನಾಗಿ ಒಂದು ಬಾಡಬೇಕು. ಕಾಲು ಕಪ್ ಹಸಿ ಬಟಾಣಿ ಹಾಕಿ ಬಟಾಣಿ ಎಲ್ಲ ಒಂದು ಕುಕ್ ಆಗಬೇಕು. ಇನ್ನೊಂದು ಕಟ್ ಮಾಡಿ ಹಾಕಿಟ್ಟಿರುವ ಬದನೆಕಾಯಿ, ಬ್ರಿಂಜಾಲ್ ಹಾಕ ಚೆನ್ನಾಗಿ ಎಲ್ಲ ಮಿಕ್ಸ್ ಹಾಕೋಣ. ಇದೆಲ್ಲ ಚೆನ್ನಾಗಿ ಕುಕ್ ಆಗಬೇಕು. ಈಗ ಇದೆಲ್ಲ ರೆಡಿಯಾಗಿದ್ದು, ಬಟಾಣಿ ಬದನೆಕಾಯಿ ಎಲ್ಲ ಕುಕ್ ಆಗಿದ್ದು. ಇದು ನಮ್ಮದು ಮಾಡಿಯ ಪುಡಿ ಮಸಾಲ, Vangibath ಪುಡಿ ಮಾಡಿಲ್ವಾ, ಇದೆಲ್ಲ ಹಾಕ, ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಹಾಕೋಣ. ಈಗ Vangibath ಪೌಡ್ರೆಲ್ಲ ಹಾಕಿದ್ದು ಒಳ್ಳೆಯ ವಾಸನೆ ಬರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕೋಣ, ಸ್ವಲ್ಪ ಹುಳಿ ನೀರು, ಹುಣಸೆ ಹಣ್ಣು ನೀರು ಹಾಕೋಣ. ಈಗ ಗೊಜ್ಜೆಲ್ಲ ರೆಡಿಯಾಗಿದ್ದು 1 ಟೀ ಸ್ಪೂನ್ ಬೆಲ್ಲ ಪೌಡ್ರ್ ಹಾಕಬೇಕು. ಬೆಲ್ಲ ಉಂಡೆ ಇದೆ ಅಂದ್ರೆ ಅದು ಒಂದು ಕುಟ್ಟಿ ಪುಡಿ ಮಾಡಿ ಹಾಕಬೇಕು. ಹುಳಿ, ಹುಣಸೆ ಹುಳಿ ಎಲ್ಲ ಹಾಕಿಲ್ವ, ಅದಕ್ಕೆ ಒಂದು ಟೇಸ್ಟ್ ಎಲ್ಲ ಒಂದು ಬ್ಯಾಲೆನ್ಸ್ ಆಗಬೇಕಲ್ಲ, ಅದಕ್ಕೆ ನಾನು ಇದು ಹಾಕಿದ್ದು. ಒಳ್ಳೆ ಟೇಸ್ಟ್ ಇರುತ್ತೆ ಈ ರೀತಿಯಲ್ಲೂ Vangibath ಮಾಡಬೇಕು.
ಈ ಟೈಮಲ್ಲಿ ಹುಳಿ, ಉಪ್ಪು, ಖಾರ ಎಲ್ಲ ನೋಡಬೇಕು. ರೈಸ್ ಹಾಕಬೇಕು, ಅನ್ನ ಹಾಕಬೇಕು. ಕುಕ್ ಹಾಕಿಲ್ವಾ, ಅನ್ನ ಹಾಕಬೇಕು. ಅನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಹಾಕಬೇಕು. ಈಗ ನಮ್ಮದು Vangibath ಮಸಾಲ ರೈಸ್ ರೆಡಿ ಆಗಿದ್ದು ನೋಡಿರಿ. ಎಷ್ಟು ಈಸಿ ಇರುತ್ತೆ ಅಲ್ವಾ? ರೈಸು ಬೇರೆ ಒಂದು ಸಪ್ರೇಟ್ ಕುಕ್ ಹಾಕಿಡಬೇಕು. ಈ ರೀತಿಯಲ್ಲೆಲ್ಲ ಗೊಜ್ಜು ರೆಡಿ ಹಾಕಿ ಸ್ವಲ್ಪ ಬಾಟಲ್ ಹಾಕಿ ಫ್ರಿಜ್ಜಲ್ಲಿ ಹಾಕಿ ಈಸಿ ಇರುತ್ತೆ. ಮಕ್ಕಳಿಗೆಲ್ಲ ಲಂಚ್ ಬಾಕ್ಸಲ್ಲಿ ಹಾಕಿ ಬೇಗ ರೈಸ್ ಹಾಕಿ ಮಿಕ್ಸ್ ಹಾಕಬೇಕು. ಈ ರೀತಿಲೆಲ್ಲ ಅವರೊಂದು ಟ್ರೈ ಮಾಡಬೇಕು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿ ಹೆಲ್ಪ್ ಆಗಿ ಅಂತಂದರೆ ಎಲ್ಲರೂ ಒಂದು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿರಿ. ಫ್ಯಾಮಿಲಿಗೂ ಫ್ರೆಂಡ್ಸಿനും ಒಂದು ಶೇರ್ ಮಾಡಿ. ಎಲ್ಲರೂ ಒಂದು ಟ್ರೈ ಮಾಡಬೇಕು. ಓಕೆ, ಬಾಯ್.